ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯದ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಾಗಿರ್ತಕ್ಕಂತಹ gpstr ಆಗಿರಬಹುದು, hstr ಆಗಿರಬಹುದು, TET ಆಗಿರಬಹುದು, ಇನ್ನುಳಿದಂತೆ SDA, fda, KS ಆಗಿರ್ಬೋದು, ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಉಪಯೋಗಕರ ಆಗಲಿ ಅಂತಕ್ಕಂಥ ಒಂದು ಒಳ್ಳೆಯ ಉದ್ದೇಶದಿಂದ ನಾವು 6ರಿಂದ 12ನೇ ತರಗತಿಯವರೆಗೆ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಪಠ್ಯಾಂಶಗಳನ್ನು ಚರ್ಚೆ ಮಾಡ್ತಾ ಬಂದಿದ್ವಿ. ನಾವು ಕಳೆದ ತರಗತಿಯಲ್ಲಿ ಕಲಬುರಗಿ ವಿಭಾಗವನ್ನು ಚರ್ಚೆ ಮಾಡ್ತಿದ್ವಿ. ಅದರ ಒಂದು ಮುಂದುವರೆದ ಭಾಗವನ್ನು ನಾವು ಇವತ್ತು ನೋಡ್ಕೋತಾ ಬರೋಣ. ನೇರವಾಗಿ ನಾವು ವಿಷಯಕ್ಕೆ ಬರೋದಾದ್ರೆ ನೋಡ್ರಿ, ನಮ್ಮ ರಾಜ್ಯದಲ್ಲಿ ಶೈಕ್ಷಣಿಕವಾಗಿ ಹಿಂದುಳಿದಿರ್ತಂಥ ಜಿಲ್ಲೆಗಳಂತಂದ್ರೆ ಯಾದಗಿರಿ, ರಾಯಚೂರು ಜಿಲ್ಲೆಗಳು. ಅಂದ್ರೆ ಶೈಕ್ಷಣಿಕವಾಗಿ ಉದ್ದೇಶದಿಂದ ಒಂದಿಷ್ಟು ಹಿಂದುಳಿದಿರ್ತಕ್ಕಂಥ ಜಿಲ್ಲೆಗಳಂತೇಳಿ ಅದನ್ನು ನಾವು ಕನ್ಸಿಡರ್ ಮಾಡ್ತಾ ಬರ್ತೀವಿ. ಇವು ಎಲ್ಲವೂ ಎಲ್ಲದಾವ್ರಿ? ಕಲಬುರಗಿ ವಿಭಾಗದಲ್ಲಿ ಇವೆ. ಶೈಕ್ಷಣಿಕ ಪ್ರಗತಿ ಸೂಚಿಯಾಗಿರ್ತಕ್ಕಂಥ ಸಾಕ್ಷರತೆ ಪ್ರಮಾಣ ಇಲ್ಲಿ ಕೆಳಮಟ್ಟದಲ್ಲಿದೆ. ಇತ್ತೀಚೆಗೆ ಅಂದ್ರೆ ಸ್ವಲ್ಪ ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥ ಜಿಲ್ಲೆಗಳು ಆ ಒಂದು ಕಲಬುರಗಿ ವಿಭಾಗದಲ್ಲಿ ಕಂಡುಬರ್ತಾವ. ಆದರೆ ಇವಾಗ ಅದು ಸುಧಾರಣೆ ಆಗ್ತಾ ಬಂದಿದೆ, ಉತ್ತಮವಾಗ್ತಾ ಇದೆ. ಈ ವಿಭಾಗದ ಕಲಬುರಗಿ ನಗರದಲ್ಲಿ ಗುಲ್ಬರ್ಗಾ ವಿಶ್ವವಿದ್ಯಾಲಯವಿದೆ, ಕ್ವಶನ್ ಆಗಿದೆ. ಅಂದ್ರೆ ಗುಲ್ಬರ್ಗಾ ವಿಶ್ವವಿದ್ಯಾಲಯ ಕಂಡು ಬರ್ತದ್ರಿ ಕಲಬುರಗಿ ಜಿಲ್ಲೆಯಲ್ಲಿ. ಇನ್ನು ಕರ್ನಾಟಕ, ಇದನ್ನು ಕ್ವಶನ್ ಆಗಿತ್ತು ರೀ, ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯವು ಇಲ್ಲಿ ಗುಲ್ಬರ್ಗಾದಲ್ಲಿ ಆದ. ಇನ್ನು ರಾಯಚೂರು ಕೃಷಿ ವಿಶ್ವವಿದ್ಯಾಲಯ ಮತ್ತು ಬಳ್ಳಾರಿ ನಗರದಲ್ಲಿ ವಿಜಯನಗರ ಶ್ರೀ ಕೃಷ್ಣದೇವರಾಯರ ವಿಶ್ವವಿದ್ಯಾಲಯವಿದೆ. ಸ್ವಲ್ಪ ಇಂಪಾರ್ಟೆಂಟ್ ಪಾಯಿಂಟ್ಗಳು. ವಿಜಯನಗರ ಜಿಲ್ಲೆಯಲ್ಲಿ ಹಂಪಿಯಲ್ಲಿ ಕನ್ನಡ ವಿಶ್ವವಿದ್ಯಾಲಯವಿದೆ. ಇವೆಲ್ಲ ಪಾಯಿಂಟ್ಗಳು ಪ್ರಮುಖವಾಗ್ತವ. ಹಂಪಿ ವಿಶ್ವವಿದ್ಯಾಲಯ ವಿಜಯನಗರ ಜಿಲ್ಲೆಯಲ್ಲಿ ಕಂಡುಬರ್ತದ. ಬೀದರ್ನಲ್ಲಿ ಕರ್ನಾಟಕ ಪಶು ವೈದ್ಯಕೀಯ, ಪಶು ಹಾಗೂ ಮೀನುಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯವಿದೆ ಬೀದರ್ನಲ್ಲಿ ಅದ. ಇನ್ನು ನರಸಿಂಹ ಝರಣೆ ದೇವಾಲಯ ಪ್ರಸಿದ್ಧವಾಗಿದೆ ಅಲ್ರಿ ಬೀದರ್ನಲ್ಲಿ. ಸ್ವಲ್ಪ ಇಂಪಾರ್ಟೆಂಟ್ ನೋಡ್ರಿ ಇದು. ನರಸಿಂಹ ಝರಣೆ ದೇವಾಲಯ ಕಂಡುಬರುವುದು ನಮ್ಮ ಬೀದರ್ ಜಿಲ್ಲೆಯಲ್ಲಿ. ಕಲಬುರಗಿಯಲ್ಲಿ ಪ್ರಸಿದ್ಧ ಬುದ್ಧ ವಿಹಾರವಿದೆ ನೋಡ್ರಿ. ಕಲಬುರಗಿ ವಿಭಾಗಕ್ಕೆ ಸಂಬಂಧಪಟ್ಟಂತೆ ಎಷ್ಟೆಲ್ಲ ಪಾಯಿಂಟ್ಗಳು ನಮಗಿಲ್ಲಿ ಗೊತ್ತಾಗ್ತಾ ಬರ್ತಾವ. ಇನ್ನು ಯಾದಗಿರಿ, ಬಳ್ಳಾರಿ, ಕಲಬುರಗಿ, ರಾಯಚೂರು, ಬೀದರ್ ಜಿಲ್ಲೆಯಲ್ಲಿ ವೈದ್ಯಕೀಯ ಕಾಲೇಜುಗಳದಾವ. Point be noted. ಪ್ರತಿ ಜಿಲ್ಲೆಯಲ್ಲಿ ಜಿಲ್ಲಾಸ್ಪತ್ರೆಗಳು ಕಂಡು ಬರ್ತಾವ. ಇನ್ನು ಗ್ರಾಮೀಣ ಪ್ರದೇಶದ ಜನರಿಗೆ ಆರೋಗ್ಯ ಒದಗಿಸುವ ಆರೋಗ್ಯ ಕೇಂದ್ರಗಳನ್ನು ಅಲ್ಲಿ ಸ್ಥಾಪನೆ ಮಾಡಲಾಗಿದೆ. ಅಂದ್ರೆ ಆ ಒಂದು ವಿಭಾಗಕ್ಕೆ ಸಂಬಂಧಪಟ್ಟಂತೆ ನಾವು ಪಾಯಿಂಟ್ಗಳು ನೋಡ್ತಾ ಹೋಗ್ತಂದ್ರೆ ಆ ವಿಭಾಗ ಹೆಂಗೈತಿ, ಅಲ್ಲಿರ್ತಕ್ಕಂಥ ಜಿಲ್ಲೆಗಳು ಯಾವ ಥರ ಅದಾವ ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತಾ ಬರ್ತದ. ಶಿಕ್ಷಣ ಮತ್ತು ಆರೋಗ್ಯ ಕ್ಷೇತ್ರದಲ್ಲಿ ಪ್ರಗತಿ ತೀವ್ರಗತಿಯಲ್ಲಿ ಮುಂದುವರಿಯುತ್ತಿದೆ. ಕಲಬುರಗಿಯಲ್ಲಿ ದೊಡ್ಡದಾಗಿರ್ತಕ್ಕಂತಹ ESI ಆಸ್ಪತ್ರೆ ಇದೆ. ಪಾಯಿಂಟ್ ನೆನ್ಪಿಟ್ಟುಕೋರಿ, ESI ಆಸ್ಪತ್ರೆ ಕಂಡುಬರುವುದು ಕಲಬುರಗಿಯಲ್ಲಿ. ಈ ವಿಭಾಗದ ಕೊಪ್ಪಳ ಗವಿ ಸಿದ್ದೇಶ್ವರ ಮಠ ಪ್ರಸಿದ್ಧವಾಗಿರ್ತಕ್ಕಂಥ ಮಠ ರೀ ಇದು.
ಈ ನಾಡಿನ ನಮ್ಮ ಕಲಬುರಗಿ ವಿಭಾಗದಲ್ಲಿ ಗವಿ ಸಿದ್ದೇಶ್ವರ ಮಠ ಸಾವಿರಾರು ವಿದ್ಯಾರ್ಥಿಗಳಿಗೆ ಏನು ಮಾಡ್ತದ್ರಿ, ವಿದ್ಯಾದಾನವನ್ನು ಕೊಡ್ತದ. ಮತ್ತು ಅಲ್ಲಿರ್ತಕ್ಕಂಥ ಜಾತ್ರೆ ಬಹಳಷ್ಟು ಪ್ರಸಿದ್ಧವಾಗಿದೆ, ಬಹಳಷ್ಟು ಪ್ರಸಿದ್ಧವಾಗಿರ್ತಕ್ಕಂಥ ಜಾತ್ರೆಯಲ್ಲಿ ನಡೀತದ. ಇನ್ನು ಆ ವಿಭಾಗದ ಸಾಂಸ್ಕೃತಿಕ ಸಂಪತ್ತನ್ನು ನೋಡುವುದಾದ್ರೆ ಸಂಗೀತ, ಸಾಹಿತ್ಯ, ಚಿತ್ರಕಲೆ, ಜಾನಪದ, ನಾಟಕ, ನೃತ್ಯ ಮುಂತಾದ ಕ್ಷೇತ್ರಗಳಲ್ಲಿ ಕಲಬುರಗಿ ವಿಭಾಗದ ಜಿಲ್ಲೆಗಳು ನಾಡಿಗೆ ಅಪಾರವಾಗಿರ್ತಕ್ಕಂಥ ಕಾಣಿಕೆಯನ್ನು ಕೊಟ್ಟಿವೆ. ಕರ್ನಾಟಕ ಪ್ರಾಚೀನ 4 ಮಹತ್ವದ ರಾಜಮನೆತನಗಳಾಗಿರ್ತಕ್ಕಂತಹ ರಾಷ್ಟ್ರಕೂಟರು, ಕಲ್ಯಾಣದ ಚಾಲುಕ್ಯರು, ತದನಂತರ ಬಹುಮನಿ ಮತ್ತು ವಿಜಯನಗರ ಸಾಮ್ರಾಜ್ಯಗಳು ಈ ಒಂದು ವಿಭಾಗದಲ್ಲಿ ಆಳ್ವಿಕೆಯನ್ನು ಮಾಡಿ ಸಾಂಸ್ಕೃತಿಕವಾಗಿ, ಐತಿಹಾಸಿಕವಾಗಿ ತನ್ನದೇ ಆಗಿರತಕ್ಕಂತಹ ಛಾಪನ್ನು ಮೂಡಿಸಿವೆ. ಈ ರಾಜಮನೆತನಗಳ ಆಳ್ವಿಕೆಯಲ್ಲಿ ಸಾಹಿತ್ಯ, ಕಲೆ, ಸಂಗೀತ ಪ್ರೋತ್ಸಾಹ ಅಪಾರವಾಗಿ ದೊರೆತು. ಇನ್ನು ರಂಗಭೂಮಿಗೂ ಸತಕಿಲ್ಲಿ ಈ ಒಂದು ಭಾಗ ಹೆಸರುವಾಸಿ ಆಗಿದೆ. ನೋಡ್ರಿ, ಕೆಲವೊಂದಿಷ್ಟು ಪಾಯಿಂಟ್ಗಳು ನಮಗೆಷ್ಟು ಪ್ರಮುಖವಾಗ್ತಾ ಬರ್ತಾವ. ಬೀದರ್ನ ಬಿದಿರಿ ಕಲೆ, ಕಿನ್ನಾಳದ ಆಟಿಕೆಗಳು ಕ್ವಶನ್ ಆಗಿದ್ರಿ. ಕಿನ್ನಾಳದಲ್ಲಿ ಆಟಿಕೆಗಳು ಬಹಳಷ್ಟು ಪ್ರಮುಖವಾಗ್ಯಾವ. ಕಿನ್ನಾಳದ ಆಟಿಕೆಗಳು, ಕೌದಿ ಮುಂತಾದ ಗೃಹ ಕೈಗಾರಿಕೆಗಳು ಇಲ್ಲಿ ಇವೆ. ಇನ್ನು ಪ್ರಾಚೀನ ವಾಸ್ತುಶಿಲ್ಪಕಲೆಗೆ ಇದು ಹೆಸರುವಾಸಿಯಾಗಿದೆ. ಬೀದರ್ನ ಕೋಟೆ, ಹಂಪೆಯ ಸ್ಮಾರಕಗಳು, ಬಸವ ಕಲ್ಯಾಣದ ಬಸವ ಸ್ಮಾರಕಗಳು, ಇನ್ನು ಕಲಬುರಗಿಯ ಖ್ವಾಜಾ ಬಂದೆ ನಮಾಜ್ ದರ್ಗಾ, ಸನ್ನತಿಯ ಹೌದ್ರಿ, ಸನ್ನತಿಯ ಸಲ ಇತ್ಯಾದಿ ಇಲ್ಲಿನ ವಾಸ್ತುಶಿಲ್ಪದ ಅದ್ಭುತಗಳಾಗಿವೆ. ಅಲ್ಲಿ ಕಂಡುಬರ್ತಕ್ಕಂಥ ಕೆಲವೊಂದಿಷ್ಟು ಪ್ರಮುಖವಾಗಿರ್ತಕ್ಕಂಥವು. ಇನ್ನು ಈ ವಿಭಾಗದ ಸ್ವತಂತ್ರ ಹೋರಾಟಗಾರರಿಗೆ ಬಂದ್ವಿ ಅಂತಂದ್ರೆ ಭಾರತದ ಸ್ವತಂತ್ರಕ್ಕಾಗಿ ಮತ್ತು ಕರ್ನಾಟಕ ಏಕೀಕರಣಕ್ಕಾಗಿ ಹೋರಾಟ ನಡೆಸಿರ್ತಕ್ಕಂಥ ಮಹಾನ್ ವ್ಯಕ್ತಿಗಳು ಇಲ್ಲಿ ಸಿಗ್ತಾ ಬರ್ತಾರ. ಇಲ್ಲಿ ನಿಜಾಂ ಸಂಸ್ಥಾನದ ವಿಮೋಚನಾ ಚಳುವಳಿ ಮತ್ತು ಕರ್ನಾಟಕ ಏಕೀಕರಣ ಚಳುವಳಿಗಳಲ್ಲಿ ಭಾಗವಹಿಸಬೇಕಾಯಿತು. ಅಂದ್ರೆ ಎರಡೂ ಭಾಗದಲ್ಲಿ ಒಂದು ಸ್ವತಂತ್ರ ಹೋರಾಟ ಚಳುವಳಿನೂ ಆಗ್ತದ, ಇನ್ನು ಹೈದರಾಬಾದ್ ಏಕೀಕರಣ ಚಳುವಳಿನೂ ಇಲ್ಲಿ ಎರಡೂ ಪ್ರಮುಖವಾಗಿರ್ತಕ್ಕಂಥ ಚಳುವಳಿಗಳು ಇಲ್ಲಿ ನಡೀತಾವ. ಸ್ವತಂತ್ರ ಚಳುವಳಿಗೆ ಸಂಬಂಧಿಸಿದಂತೆ ಕಲಬುರಗಿ ವಿಭಾಗದಲ್ಲಿ ನಡೆದಿರ್ತಕ್ಕಂಥ ಎರಡು ಬೆಳವಣಿಗೆಗಳು ಪ್ರಮುಖವಾಗಿವೆ ಅಂತಂದ್ರೆ, ಒಂದು ಜನರಲ್ಲಿ ರಾಷ್ಟ್ರೀಯ ಚಳುವಳಿಯ ಬಗ್ಗೆ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಉದ್ದೇಶದಿಂದ ಆರಂಭವಾದ ವಾಚನಾಲಯ ಚಳುವಳಿ. ನೋಡ್ರಿ, ವಾಚನಾಲಯ ಚಳುವಳಿ ಒಂದು ಅಂದ್ರೆ ಜನರಲ್ಲಿ ಆ ಒಂದು ಭಾವನೆಯನ್ನು ಮೂಡಿಸಲಿಕ್ಕೆ ವಾಚನಾಲಯ ಚಳುವಳಿ ಆರಂಭವಾಗ್ತದ. ಇನ್ನು ಎರಡನೇದು, ಮಕ್ಕಳಿಗೆ ಶಿಕ್ಷಣ ನೀಡುವುದಕ್ಕಾಗಿ ಮತ್ತು ಸ್ವತಂತ್ರ ಹೋರಾಟದ ಬಗ್ಗೆ ತರಬೇತಿ ನೀಡಲು ರಾಷ್ಟ್ರೀಯ ಶಾಲೆಗಳ ಸ್ಥಾಪನೆ ಇಲ್ಲಿ ಆಗ್ತದ. ಬಹಳಷ್ಟು ಪ್ರಮುಖವಾಗಿರ್ತಕ್ಕಂಥ ವಿಷಯ ಇರೋದು ಒಂದು ವಾಚನಾಲಯಗಳ ಮೂಲಕ, ಇನ್ನೊಂದು ಶಾಲೆಗಳನ್ನು ಸ್ಥಾಪಿಸುವುದರ ಮೂಲಕ 4 ರಾಷ್ಟ್ರೀಯ ಶಾಲೆಗಳು ಇಲ್ಲಿ ಸ್ಥಾಪನೆ ಆಗ್ತವ. ನೋಡ್ರಿ, ಯಾವ್ಯಾವ ಅಂತಂದ್ರೆ ಸ್ವತಂತ್ರ ನೋಡ್ರಿ, ಸ್ವತಂತ್ರ ಹೋರಾಟದ ಬಗ್ಗೆ ತರಬೇತಿಯನ್ನು ಕೊಡಲು 4 ರಾಷ್ಟ್ರೀಯ ಕಾಲೇಜುಗಳು, ನೂತನ ವಿಶ್ವವಿದ್ಯಾಲಯ ಕಲಬುರಗಿ 1907ರಲ್ಲಿ, ಇನ್ನು ಉಸ್ಮಾನಿಯಾ ರಾಷ್ಟ್ರೀಯ ಶಾಲೆ ಚಿಂಚೋಳಿ, ನಂತರ ವಿದ್ಯಾನಂದ ಗುರುಕುಲ ಕನಕನೂರು 1922ರಲ್ಲಿ, 1907ರಲ್ಲಿ, ಆಮೇಲೆ 1907ರಲ್ಲಿ ನೂತನ ವಿಶ್ವವಿದ್ಯಾಲಯ, 1922ರಲ್ಲಿ ವಿದ್ಯಾನಂದ ಗುರುಕುಲ, ನಂತರ ಹಮ್ದರ್ದ್ ರಾಷ್ಟ್ರೀಯ ಶಾಲೆ ರಾಯಚೂರು 1922ರಲ್ಲಿ ಇವು ಸ್ಥಾಪನೆ ಆಗ್ತವ. ನೋಡ್ರಿ, ಅವಾಗೇ ಆ ಒಂದು ವಿಭಾಗ ಎಷ್ಟು ಶ್ರೀಮಂತವಾಗಿತ್ತು. ಇನ್ನು ಈ ವಿಭಾಗದಲ್ಲಿ ಸ್ವತಂತ್ರ ಚಳವಳಿಗೆ ಪ್ರೇರಣೆ ಆರ್ಯ ಸಮಾಜದಿಂದ ಬಂತು ಮತ್ತು ವಂದೇ ಮಾತರಂ ಚಳವಳಿಗಳಿಂದ ಬಂತು. ಆರ್ಯ ಸಮಾಜದ ಒಂದು ಪ್ರೇರಣೆಯಿಂದ ಮತ್ತು ವಂದೇ ಮಾತರಂ ಚಳವಳಿಯ ಪ್ರಭಾವದಿಂದ ಈ ಒಂದು ಭಾಗದಲ್ಲಿ ಏನಾಗ್ತದ್ರಿ, ಚಳವಳಿಯ ಘಟ್ಟ ಶೀಘ್ರವಾಗ್ತಾ ಸಾಕ್ತದ. ಇನ್ನು ಮಹಗಾಂವ್ನ ಕಲ್ಯಾಣ ಶೆಟ್ಟಿ ಅವರು ಸ್ವತಂತ್ರ ಹೋರಾಟ ನಡೆಸಲು ತರುಣ ಸಂಘವನ್ನು ಕಟ್ತಾರ. ತರುಣ ಸಂಘವನ್ನು ಯಾರು ಕಟ್ತಾರೆ? ಕಲ್ಯಾಣ ಶೆಟ್ಟಿಯವರು. ಮಹಗಾಂವ್ ಚಂದ್ರಶೇಖರ ಪಾಟೀಲರು ಅದರ ಅಧ್ಯಕ್ಷರಾಗಿ ಅದನ್ನು ಮುನ್ನಡೆಸ್ತಾರ, ಮಹಗಾಂವ್ ಚಂದ್ರಶೇಖರ ಪಾಟೀಲರು. ಇನ್ನು ಶ್ರೀ ರಮಾನಂದ ತೀರ್ಥರು ಅವರು ಈ ಭಾಗದ ಪ್ರಮುಖ ಸ್ವತಂತ್ರ ಹೋರಾಟಗಾರರು. ಇದನ್ನು ನೆನಪಿಟ್ಕೊಳ್ತಕ್ಕಂಥ ಮಾಹಿತಿ. ಇವರಲ್ಲದೆ ನೂರಾರು ಜನ ಸ್ವತಂತ್ರ ಹೋರಾಟಗಾರರು ಇಲ್ಲಿ ಭಾಗವಹಿಸ್ತಾರ. ನಿಜಾಂಶಾಹಿ ವಿಮೋಚನಾ ಚಳುವಳಿಯಲ್ಲಿ ಪ್ರಮುಖ ಪಾತ್ರ ವಹಿಸ್ತಾರೆ. ಇಲ್ಲಿ ಸರ್ದಾರ್ ಶರಣಗೌಡ ಇನಾಮದಾರರು ಬಹಳಷ್ಟು ಖ್ಯಾತಿಯಾಗಿರ್ತಕ್ಕಂಥ ಹೆಸರು. ಈ ವ್ಯಕ್ತಿ ಹಲವಾರು ಸಮಸ್ಯೆಗಳನ್ನು ಎದುರಿಸಿ, ಹಲವಾರು ಕಷ್ಟಗಳನ್ನು ಎದುರಿಸಿ ಆ ಒಂದು ಭಾಗದ ಏನ್ರಿ ನಿಜಾಂಶಾಹಿ ವಿಮೋಚನಾ ಚಳುವಳಿಯಲ್ಲಿ ನಿಂದಿರ್ತಾರ. ಶರಣಗೌಡ ಇನಾಮದಾರ್ ಅವರ ಹೆಸರು ಇಲ್ಲಿ ಪ್ರಖ್ಯಾತಿ ಹಾಗೂ ಐತಿಹಾಸಿಕವಾಗಿ ಪ್ರಸಿದ್ಧಿಯನ್ನು ಪಡೆದಿದೆ. ಇನ್ನು ನಿಜಾಮನ ಖಾಸಗಿ ಸೈನ್ಯ ರಜಾಕಾರರು ಕಲಬುರಗಿ ವಿಭಾಗದಲ್ಲಿ ನಾಗರಿಕರ ಮೇಲೆ ಅಪಾರ ಹಿಂಸೆಯನ್ನು ನಡೆಸ್ತಾರ. ಅವರ ವಿರುದ್ಧ ಜನರು ತೀವ್ರವಾಗಿ ವಿರೋಧವನ್ನು ವ್ಯಕ್ತಪಡಿಸಿ ಅಲ್ಲಿ ದಂಗೆ ಹೇಳ್ತಾರ. ಈ ಒಂದು ಕಾರಣದಿಂದಾಗಿ ನಮ್ಮ ದೇಶ ಸ್ವತಂತ್ರ ಆಗಿದ್ದು 1947 ಆಗಸ್ಟ್ 15ರಲ್ಲಿ. ಆದ್ರೆ ಸೆಪ್ಟೆಂಬರ್ 17 1948ರಲ್ಲಿ ನಿಜಾಂ ಸಂಸ್ಥಾನ ನಮ್ಮ ಭಾರತದ ಗಣರಾಜ್ಯದಲ್ಲಿ ವಿಲೀನವಾಗ್ತದ. ಸರ್ದಾರ್ ವಲ್ಲಭಾಯಿ ರವರ ಪಾತ್ರ, ಸರ್ದಾರ್ ವಲ್ಲಭಾಯಿ ಪಟೇಲ್ ರವರ ಪಾತ್ರ ಇಲ್ಲಿ ಪ್ರಮುಖವಾಗಿ ನಾವು ಗಮನಿಸ್ತಾ ಬರ್ತೀವಿ. ಈ ವಿಭಾಗದ ಒಂದಿಷ್ಟು ಪ್ರಮುಖವಾಗಿರ್ತಕ್ಕಂಥ ಸ್ಥಳಗಳಂತಂದ್ರೆ ಕೊಪ್ಪಳದ ಗವಿಸಿದ್ದೇಶ್ವರ ಮಠ ನೋಡ್ರಿ, ಜಾತ್ರೆ. ಇನ್ನು ಬುದ್ಧ ವಿಹಾರ ಪ್ರಮುಖವಾಗೈತಿ. ತದನಂತರ ಅದೇ ರೀತಿಯಾಗಿ ಕಲಬುರಗಿ ವಿಶ್ವವಿದ್ಯಾಲಯ, ಆ ನಂತರ ಖ್ವಾಜಾ ಬಂದೆ ನಮಾಜ್ ದರ್ಗಾ ನೋಡ್ರಿ ಎಷ್ಟು ಚೆನ್ನಾಗದಾವು. ಇನ್ನು ಬೀದರ್ನ ನರಸಿಂಹ ಝರಣೆ, ಆನಂತರ ಬೀದರ್ನ ನಾನಕ್ ಝರ ಅಂತ ಕರಿತೀವಿ, ಭಾಳ ಪ್ರಸಿದ್ಧವಾಗಿರ್ತಕ್ಕಂಥ ಕ್ಷೇತ್ರ ಇದನ್ನು. ಇನ್ನು ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯ ಕಲಬುರಗಿ ನೋಡ್ರಿ ಎಷ್ಟು ಚೆನ್ನಾಗಿರ್ತಕ್ಕಂಥ ಮಾಹಿತಿಗಳು ಇಲ್ಲಿ ನಮಗೆ ಸಿಗ್ತಾ ಬರ್ತವ. ಈ ರೀತಿ ಇಲ್ಲಿಗೆ ಏನಾಗ್ತದ್ರಿ, ನಮ್ಮ ಕಲಬುರಗಿ ವಿಭಾಗ ಕಂಪ್ಲೀಟ್ ಆಗ್ತದ. ನಂತರ ನಾವು ಲಾಸ್ಟ್ ವಿಭಾಗ ನಮ್ಮ ಕರ್ನಾಟಕ ರಾಜ್ಯದ 4 ಕಂದಾಯ ವಿಭಾಗದಲ್ಲಿ ಯಾವ್ಯಾವ ನೋಡಿವಿರಿ? ಬೆಂಗಳೂರು ವಿಭಾಗವನ್ನು ನೋಡಿವಿ, ಬೆಳಗಾವಿ ವಿಭಾಗವನ್ನು ನೋಡಿವಿ, ಕ್ಷಮಿಸ್ರಿ, ಬೆಂಗಳೂರು ವಿಭಾಗವನ್ನು ನೋಡಿವಿರಿ, ಮೈಸೂರು ವಿಭಾಗವನ್ನು ನೋಡಿವಿ, ಕಲಬುರಗಿ ವಿಭಾಗವನ್ನು ನೋಡಿವಿ. ಇನ್ನು ಲಾಸ್ಟ್ ಉಳಿದಿದ್ದು ಬೆಳಗಾವಿ ವಿಭಾಗ. ಆ ಒಂದು ಬೆಳಗಾವಿ ವಿಭಾಗಕ್ಕೆ ಸಂಬಂಧಪಟ್ಟಂತೆ ನಾವು ಮಾಹಿತಿಯನ್ನು ಮುಂದಿನ ತರಗತಿಯಲ್ಲಿ ನೋಡ್ತಾ ಬರೋಣ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ ಮತ್ತು ಧನ್ಯವಾದಗಳು.